ಮುಡಾದಲ್ಲಿ ಬಿಜೆಪಿಯವರದ್ದು ಯಾರ್ದು ಕೂಡ ಸೈಟೇ ಇಲ್ವಾ? ಸಿದ್ದರಾಮಯ್ಯ ಯಾಕೆ ರಾಜೀನಾಮೆ ಕೊಡಬೇಕು? ಸ್ವಪಕ್ಷದ ವಿರುದ್ಧನೇ ಶಾಸಕ st somashekhar ಈ ರೀತಿ ವಾಗ್ದಾಳಿ ನಡೆಸಿದ್ದಾರೆ. ಅಭಿವೃದ್ಧಿ ಕೆಲಸ ಮಾಡಿ ಅಂದ್ರೆ ರಾಜೀನಾಮೆ ಕೇಳೋದಕ್ಕೆ ಹೊರಟಿದ್ದಾರೆ. ಮುಡಾದಲ್ಲಿ ಸಿದ್ದರಾಮಯ್ಯ ಒಬ್ಬರೇ ಸೈಟ್ ಅನ್ನ ತೆಗೆದುಕೊಂಡಿದ್ದಾರಾ? ಬಿಜೆಪಿಯವರು ಯಾರು ಕೂಡ ಸೈಟ್ ತೆಗೆದುಕೊಂಡೇ ಇಲ್ವಾ? ಬಿಜೆಪಿಯವರ ಸೈಟ್ ಇಲ್ವೇ ಇಲ್ವಾ ಮುಡಾದಿಂದ ಕೊಟ್ಟಿರುವಂತದ್ದು? ಈ ರೀತಿಯಾಗಿ ಸ್ವಪಕ್ಷದ ನಾಯಕರ ವಿರುದ್ಧನೇ ವಾಗ್ದಾಳಿ ನಡೆಸಿದ್ದಾರೆ ಬಿಜೆಪಿಯ ಶಾಸಕ ಆಗಿರುವಂತಹ st somashekhar ಅವರು. ಈ ಹಿಂದೆ ಕೂಡ ಅನೇಕ ಬಾರಿ ಸಿದ್ದರಾಮಯ್ಯನವರ ಪರವಾಗಿ ಮಾತನಾಡ್ತಾ ಇದ್ರು. ಈಗಲೂ ಕೂಡ ಸ್ವಪಕ್ಷದ ವಿರುದ್ಧನೇ ಈ ರೀತಿ ವಾಗ್ದಾಳಿ ನಡೆಸಿದ್ದಾರೆ. ಸಿದ್ದರಾಮಯ್ಯನವರು ಯಾಕೆ ರಾಜೀನಾಮೆ ಕೊಡಬೇಕು ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ.
ಬಿಜೆಪಿಯವ್ರಿಗೆ ಮಾಡಲಿಕ್ಕೆ ಇನ್ನೇನು ಕೆಲಸ ಇಲ್ಲ. ಯಾವ್ದಾದ್ರು ಡೆವಲಪ್ಮೆಂಟ್ ಬಗ್ಗೆ ಮಾಡಿ ಅಂತ ಕೇಳೋದಿಲ್ಲ, ಕುಡಿಯೋ ನೀರಾವರಿ ಬ ಮಾಡಿ ಅಂತ ಏನು ಕೇಳೋದಿಲ್ಲ. ಸಿದ್ದರಾಮಯ್ಯನವರು ರಾಜೀನಾಮೆ ಯಾಕೆ ಕೊಡಬೇಕು? ಸಿದ್ದರಾಮಯ್ಯನವರು ಅವರೊಬ್ಬರಿಗೆ ಕೊಟ್ಟಿದ್ದಾರೆ ಸೈಟು. ಭಾರತೀಯ ಜನತಾ ಪಕ್ಷದ ಶಾಸಕರುಗಳು, ಲೀಡರ್ಗಳು ಯಾರು ಸೈಟ್ ತಗೊಂಡಿಲ್ಲ ಮೂಡಾದಲ್ಲಿ. ಯಾಕಂದ್ರೆ ಯಾರೂ ಮೂಡಾದಲ್ಲಿ ತೆಗೆದುಕೊಂಡಿಲ್ಲ. ಸಿದ್ದರಾಮಯ್ಯನವ್ರ ಧರ್ಮಪತ್ನಿ ಒಬ್ಬರೇ ತಗೊಂಡಿದ್ದಾರೆ ಅಂತಂದ್ರೆ ಅದೊಂಥರ ಅಲ್ವಾ? ಕಾನೂನು ಬಾಹಿರವಾಗಿ ಏನು ತಗೊಂಡಿಲ್ಲ, ಕಾನೂನು ವ್ಯಾಪ್ತಿಯೊಳಗಡೆ ತಗೊಂಡಿದ್ದಾರೆ. ಅದು ರಾಜೀನಾಮೆ ಕೇಳೋದನ್ನು ಹೊರತುಪಡಿಸದೆ ಬಿಜೆಪಿಯವ್ರಿಗೆ ಇನ್ನೇನು ಮಾಡ್ಲಿಕ್ಕೆ ಏನು ಕೆಲಸ ಇಲ್ಲ. ಬಿಜೆಪಿಯವ್ರಿಗೆ ಮಾಡ್ಲಿಕ್ಕೆ ಇನ್ನೇನು ಕೆಲಸ ಇಲ್ಲ. ಯಾವ್ದಾದ್ರು ಡೆವಲಪ್ಮೆಂಟ್.